ವಿನಯ್, ನಿಂಗೂ ಸಣ್ಣ ಕಿಸ್ ಮಾಡತೈತೇನೆ?
ಸಣ್ಣ ಕಿಸ್ ಅಲ್ಲ ನೋಡಲ್ಲಿ ನೆಕ.
ಧಾರವಾಡ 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 ಅಂತ ಗೊತ್ತೈತೇನ್ರಿ? ಇಲ್ಲಿ ಬರ್ರಿ. ಏ ವಿಮೆನ್,
ಈಗಿನೆಲ್ಲ ಬಿಡ್ತೆ ಹೋಗ.
ಏ ಕಶಿತಿಲಿ ನಾನು ನನ್ನ ಫ್ರೆಂಡ್ಸು ವಿನಯ್ ಮನಿ ಬಂದಾನೆ, ಎಲ್ಲರೂ ಸೇರಿ ಧಾರವಾಡ ಹೊಂಟೇವಿ. ಎದಕ್ಕಂದ್ರೆ ಸರ್ಕಸ್ ನೋಡಕ್ಕೆ. ಅವ್ರದಲ್ಲ, ನಮ್ಮ ಸರ್ಕಸ್ ನೋಡ್ರಿ.
ನಾನು ನಮ್ಮ ಕಿರಣಿನ ಫ್ರೆಂಡ್ ಅದೇನಿ. ಇವತ್ತ ನಾವು ಸ್ವಲ್ಪ ಧಾರವಾಡ ಚಡ್ಡಿ ದೋಸ್ತ
ಫ್ರೆಂಡ್ ಅಲ್ಲಿ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತೆ. ನೋಡಿ, ನಾವು ಟೂ ತೌಸಂಡ್ ಫೈವ್ ಒಳಗೆ ಹುಟ್ಟು ಬದ್ಲಿ ಟೂ ತೌಸಂಡ್ ಹುಟ್ಟು ಬಿಟ್ಟೇವಿ.
ಜೆನ್ಜಿ ಡ್ರೆಸ್ ಹಾಕೊಂಡ್
ಫುಲ್ ಜಂಜಿ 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 ಇವತ್ತಿನ ಫಿಟ್ ಇದೆ ಫುಲ್.
ಹ್ಮ್
ಯಾಕೆ ಅಡ್ಡಾಡೋದು ಗಣ ಗಣ ಗಣ. Sun sun is also kissing. ಹಾ ವಿನಯ್, ನಿಂಗೂ ಸಣ್ಣ ಕಿಸ್ ಮಾಡತೈತೇನೆ?
ಹಾ ಸಣ್ಣ ಕಿಸ್ ಅಲ್ಲ ನೋಡಲ್ಲಿ ನೆಕಾಕ ಬಿಡೈತಿ.
ಲೆಕ್ಕ ಅದೈತಿ. ಇವ ಸುದೀಪ್ ಪಿಕ್ ಮಾಡಕ್ ಬಂದಿದ್ವಿ ನಾವು. ಇವ ನನ್ನ ದೋಸ್ತ್ ಸುದೀಪ್. ಓ ಮೈ ಭಾರತ್ ಕಾ ಬಚ್ಚಾ ಬಚ್ಚಾ. ಬೆಂಗಳೂರಿನಲ್ಲಿ ಹೆಲ್ಮೆಟ್ ಹಾಕೊಂಡ್ಬಿಟ್ಟಿಯಲ್ಲ ನೀ. ಜಯ ಜಯ ಶ್ರೀರಾಮ್ ಬೋಲೇಗಾ. देखो ना देखो ना तुमको से मेरे दिल को. ಇದ ನೋಡ್ರಿ, B R T S road ರೂನ್ಯಾಗ ಗುದ್ದಾಡ್ಕೊಂತ ಹೋಗುದು, ಎಲ್ಲಾರ್ಗು ಗುದ್ದುದು. ಅಯ್ಯೋ, ನಾನು ನನ್ನ ಬಗ್ಗೆ ಇಂಟ್ರೊಡ್ಯೂಸ್ ಕೊಳ್ಳ. ಇದು ಬಂದ್ಬಿಟ್ಟು ಕ್ರಾಕ್ಸು. ಇದು ಬಂದ್ಬಿಟ್ಟು ಆ ಒಂದು ಥ್ರಿಫ್ಟ್ ಸ್ಟೋರ್ ಒಳಗೆ ನಾ ತಗೊಂಡಿದ್ದು ಪ್ಯಾಂಟು, ನೋಡಿ ಹೆಂಗಿದೆ. ನೆಕ್ಸ್ಟ್ ಇದು ಪೂಮಾ ಬ್ಯಾಗು. ಹಾ, ನಾನು ಜಾಕೆಟ್ ಹಾಕೊಂಡಿದ್ದು ಸ್ಕೆಚರ್ಸ್, ಅದ್ರೊಳಗಿರೋದು ಸ್ಕೆಚರ್ಸ್ ಟೀಸು. ಆಯ್ತಾ? ಇಷ್ಟೇ. ಮೆಟ್ರೋ ಕಡೆ ಬಂದ್ವಿ. ನೀವು ತಿಳ್ಕೊಂಡ್ರಿ ಬೆಂಗಳೂರು ಮೆಟ್ರೋ, ನೋ ಬ್ರಾ, it's Hubli Hubballi. Dharwad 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 Dharwad. ನೋಡ್ರಿ, ಇದಕ್ಕ ಹೇಳುನ್ನ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ಬೇಕು. ಎದಕ್ಕನ್ನ ಪೊಲೀಸರು ಹಿಡಿಯತಾರ ಇಲ್ಲಿ ನೋಡಲ್ ಹೆಂಗೈತಿ. ಪೊಲೀಸರು ಹಿಡಿದ್ರ ಮತ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಫೈನ್ ತುಂಬಬೇಕು. ಎದಕ್ಕಂದ್ರ ರೂಲ್ಸ್ ಫಾಲೋ ಮಾಡ್ಬೇಕಲ್ಲ. ಸೊ ಎಸ್ ಅಣ್ಣರೇ, ಇಲ್ಲೇ ಧಾರವಾಡ ಹೆಂಗ್ ಹೋಗ್ಬೇಕ್ರಿ? ಬರ್ರಿ, ಹತ್ತು ಬರ್ರಿ. Thanks ಕೊಡ್ರಿ.
Thanks ಕೊಡಿ, thanks ಕೊಡಿ.
ಹಾ, ತಿರುಗ್ರಿ ಒಂದ್ಸಲಿ, ತಿರುಗ್ರಿ ತಿರುಗ್ರಿ ತಿರುಗ್ರಿ. ಮೊನ್ನೆ ಅಲ್ಲಿ ಇದಕ್ಕೆ ಹೋಗಿದ್ದಾನ ಹ್ಮ್ ಬೆಳಗಾವ್ಕ. ಏನಾತ್ ಗೊತ್ತೈತೇನ್ರಿ ಇಲ್ಲಿ? ಬರ್ರಿ. ಯಪ್ಪ, ಆಡ್ದಂಡ ಡೆಸ್ಟಿನಿ. ಕಾಲ್ ಮಾಡಾತೇನ್ ತಡಿ. ಕಾಲ್ ಕಾಲ್ ಮಾಡಾತೇನ್, ಕಾಲ್ ಒಳಸ್ ಒಳಸ್ ಕಾಲ್ ಮಾಡಾತೇನ್ ತಡ್ರಿಪ್ಪ, ಕಾಲ್ ಮಾಡಾತೇವ್. ಬಂದ್ಯು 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 ಬಂದ್ಯು. ಆರಾಮು ಆರಾಮು. ಏ ತಮ್ಮ, ಭಾರಿ ಐತಲ್ಲ ಸೈಕಲ್. ಯಾರ್ ರೆಡಿ ಮಾಡ್ಯಾರ ಇದನ್ನ? ಯಾರೇ? ನೀ ರೆಡಿ ಮಾಡಿ? ಹೆಂಗ್ ರೆಡಿ ಮಾಡಿ ಹೇಳ ಸ್ವಲ್ಪ.
ಸಾಯಂಕಾಲ ಇರ್ತವಲ್ಲ ಅವ.
ಹೆಂಗ್ ರೆಡಿ ಮಾಡಿ?
ಕೈಲಿ ಅಣ್ಣ.
ಕೈಲೇ ಮಾಡಂಗಿಲ್ಲ ಅದನ್ನ, ಪಾಣ ಪಕೋಡು ಬೇಕ.
ಇವು ಮತ್ತೆ ಟೀದಾಗ ಬರ್ತೈತಿ.
ಆ ಇದ ನೋಡಪ್ಪ ಸರ್ಕಸ್ ಅಂದ್ರೆ ಸರ್ಕಸ್ಸೇ, ಪುಗುಶೆಟ್ಟಿ ಸರ್ಕಸ್ಸೇ.
ಇದರ ಪುಗ್ಸಟ್ಟಿ ಸರ್ಕಸ್, ಪುಗ್ಸಟ್ಟಿ ಸರ್ಕಸ್.
ಒಳಗೊಡಿ ಒಳಗೊಡಿ. ಇದೇನು ಏನಿದೆ?
ಏ ನಾತ್ ನೈ ಹುಬ್ಳಿ ಧಾರವಾಡ, ಹುಬ್ಳಿ ಧಾರವಾಡ ಪುಗ್ಸಟ್ಟಿ ಸರ್ಕಸ್.
ಹ್ಮ್ ವಿನಯ್, ಏ ವಿನಯ್
ನೀವು ನಾ ನೋಡೇನ್ರಿ ನಿಮ್ಗೆ ಆಟೋದೊಳಗೆಲ್ಲ ಮಾತಾಡ್ತಿರಲ್ಲ ಅವ್ರ ಹೌದಿಲ್ರಿ?
ನೀವು ಸ್ಟೂಡೆಂಟ್ ಆಗಿರ್ರಿ, ವಿದ್ಯಾವಂತರಾಗ್ರಿ, ಕೀರ್ತಿ ಕಿರೀಟ ಬರ್ತೈತಿ. ಮನಿಗೆ ಮಗ ಮ- ಮ- ಮನ್ಯಾಗ ಮಗ ಓದ್ಯಾನ ಅಂತಂದ್ರೆ ಮನಿಗೆ ಮಲ್ಗಿನೂ ತರ್ತಾನೆ, ಊರಿಗೆ ಕೀರ್ತಿನೂ ತರ್ತಾನೆ. ಹಾ, ಓದಬಲ್ಲವ ಅದೇನೈತಲ್ಲ, ನಾಳೆ ಬದುಕು ಬಾಳೆ ಹಸನ ಆಕೈತಿ. ಬರ್ಲಿ ಅಣ್ಣ.
ದಿನ್ ದಿನ್ ಯಾಹೂ ಅದೇ I I I I I ಆ ಏ ಇಲ್ಲ ಇಲ್ಲ ಹಂಗಾರಿ ಅಂಕಲ್, ನಾವು ನೀವು ದೋಸ್ತ್ರ ಅಂಕಲ್, ನಾವು ನೀವು ದೋಸ್ತ್ರೆ. Thanks ಕೊಡ್ರಿ, thanks. ನಾವು ನೀವು ದೋಸ್ತ್ರೆ. ಇಲ್ಲಿ ಕುಂದ್ರಲೇನ್ರಿ?
ಹಾ, ಕುಂದ್ರಿ.
ಏ ಹೆಂಗ್ರಿ ನೀವೇ ಅಣ್ಣಾರ? ನನ್ನ ಹೆಸರು ಕಿರಣ್ ಅಂತೇಳಿ, ನಿಮ್ ಹೆಸರು? ಹಾ ರೀ,
ಅಸಂಡಿ.
ಅಸುಂಡಿ. ಏ
ಪಾಪ ಇಂಥ ಹುಡುಗ ಬರ್ಬೇಕು ನಮ್ಗೆ.
ಏ ನಮ್ಮಂಗ ಬೇಕಂತಲೇ ಅವ್ರ ಹುಡುಗರು.
ಅಂಕಲ್ ಫುಲ್ ನಾ ಒಬ್ಬ ಆಗಿದ್ದೆ, ಯಾರಿಲ್ಲ ಇಲ್ಲ.
ಅದಕ್ಕ ನಿಮ್ ಕಡೆ ಒಬ್ರ ಅದೇ, ನೀವ್ ಒಬ್ರ ಅದ್ರಿ ಅಂತಲ್ಲಿ
ಫುಲ್ ಪಾರ್ಟಿ ಮಾಡಿ ಬಂದಿರಿ.
ಅಂಕಲ್ ನಾವೊಂದ್ ಸರ್ಕಸ್ ಮಾಡ್ತೇನೆ ನೋಡ್ರಿ ಈಗ.
ಈ ಕಡೆ ಬಂದ್ವಿ.
ಏ, ಈಗ ಬೇಡ.
ನೀವ್ ಒಬ್ರ ಅದ್ರಿ ಅಂತ ಇಲ್ಲಿ ಬಂದ್ ಇಲ್ಲಿ ನೋಡಲ್ಲ ಅವ್ನ್ ಟ್ಯಾಲೆಂಟ್.
ಏ ಬಗಲ್ ಬಸ್ಸೆ ಕೆಡವಿದಿ. ಹಾ ಕೆಡವಿದ ಮಗ ಹೌದಿಲ್ಲ? ಒಬ್ರ ಬಂದಿರೇನ್ರಿ? ಎದಕ್ರಿ?
ಇಲ್ಲಿ ನಾವು ದಾಡಕ್ ಬಂದಿದ್ವಿ, ಟೈಮ್ ಪಾಸ್ ಆಗಲಿಲ್ಲ ಸರ್.
ಹಾ ಹೌದ್ರಿ. ಎಲ್ಲಿ ಯಾವ ಊರ್ರಿ?
ನಮ್ದು ಉಪ್ಪಿನ ಬೆರಗೇರಿ.
ಎಲ್ರಿ?
ಉಪ್ಪಿನ ಬೆರಗೇರಿ.
ಉಪ್ಪಿಟ್ಟು ಬಡಿಗೇರಿ. ಇದೇ ಶಾಂಗಿ ಉಪ್ಪಿಟ್ಟು ಬಡಿಗೇರಿ ಐತ್ರಿ?
ಯಾರು ಗೊತ್ತ?
ಬಾಜುಕ ಐತೇನ್ರಿ ಅದೇನೆ? ಅವಲ ಅವಲಕ್ಕಿ ಬಡಿಗೇರಿ.
ಯಾವ ಗೊತ್ತಿಲ್ಲ.
ಕುರ್ರೆ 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 ಕುರ್ರೆ
ಕುರಿಯ ಕುರಿ ಏನಾಕತ್ತಲ್ಲ.
ಫುಲ್ ಬಾಸ್ಕೆಟ್ ಬಾಲ್ ಅಲ್ಲ ಅವ್ರೆ, ಗೋಬಿ ಮಾಡೋರು ಅವ್ರೆ. You know what they are sugar mummies. Oh. Hind Hind
joker ಬಂದ, ಜೋಕರ್ರೇ,
ಸುಧಾ ಎಲ್ಲಿಂದ?
ಯಾ ಜೋಕರ್ರೇ.
ಏಕ್ ದೋ ಏಕ್ ದೋ ಏಕ್.
ಇಲ್ಲಿ ನಿಮ್ ದೋಸ್ತ್ ಇಲ್ಲೇ ಅದ ನೋಡ್ರಿ ಇಲ್ಲಿ.
ಅಲ್ಲ ನೋಡಲ್ಲ ಕುಡಕ ಕುಡುಕ್ಲಿ. ಏ ಅಣ್ಣಾರ ನಿಮಗಲ್ ತೋರ್ರಿ ಅವಂಗ. ಏ ನೀ ನಿಮಗ್ ತಿಳ್ಕೊಂಡಿರ್ರಿ. ಏ ಇಲ್ಲಿ ತೋರಿ, ಇಲ್ಲಿ ನೋಡಿಲ್ಲ ಅಲ್ಲಿ ಸರ್ಕಸ್ ಆಗದೈತಿ, ಇಲ್ಲಿ ನೋಡಿ ಚುಮ್ಮಾ ಚುಮ್ಮಿ ಹೆಂಗ ಆಗದೈತಿ. ಜೋಕರ್.
ಪಲ್ಟಿ ಹೊಡ್ಯಾತ್ರಲ್ಲ ಇವ್ರ.
ಹಾ ಬೇಡ ಒಂದ್ಸಲ ಮುಕ್ಕುರ್ಸು ಮುಂದಕ್ಕೆ.
ಏ ಜಾಕಿ ಜಾಕಿ.
ಏ ಏ ಏ ಏ ಏ ಏ.
ಚಂದ ಮಾಡಂದ್ರ ಒದರ್ ಬಿಡ್ರಿ.
ಜೋರ್ ಜೋರ್ ಓದ್ರಿ, ಓದ್ರಿ. ರೊನಾಲ್ಡೋ ಕ್ರಿಸ್ಟಿಯಾನೋ ಬರ್ರಿ ಅಂಕಲ್.
ಹಿಂಗಿಡ್ರಿ ಅಂಕಲ್, ಹಿಂಗಿಡ್ರಿ, ಬಳ್ಳ ಹಿಂಗ್ ಮಾಡ್ರಿ, ಬಳ್ಳ ಹಿಂಗ್ ಮಾಡ್ರಿ ನೀವು. ಹಾ ಹಿಂಗ
ಹಿಂಗ್ ಹಿಂಗ್ರಿ, ಹಿಂಗ್ ಮಾಡ್ರಿ, ಹಿಂಗೆ ಹಿಂಗ್ ಹಿಂಗೆ ಹಿಂಗ್ರಿ ಹಿಂಗ್ರಿ ಅಣ್ಣರೇ, ಹಿಂಗ್ರಿ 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 ಹಿಂಗ ಮಾಡ್ರಿ, ಹಿಂಗ್ರಿ ಹಿಂಗ್ ಹಿಂಗ್ ಹಿಂಗೆ ತಿರುಗ್ರಿ, ಹಿಂಗ್ ಮಾಡ್ರಿ, ಹಿಂಗೆ.
ನೀವ ಮಾಡ, ನಾ ನೋಡ್ತಾನೆ. ಇಲ್ಲಿ ಯಾರು ಕೆಲಸ ಐತಿ ಬಂದಂತಡಿಪ.
ಏನ್ ನಾ ಚಪ್ಪು ಅನ್ರಿ.
ಹಾ ಹಾ ಹಾ
ಅಂಕಲ್
ಹಾ ಹೇಳ ಹೇಳ.
ಅಂಕಲ್ ಏ
ಹಾ ಕೊಡೋದು ತಡಿ, ಇಲ್ಲಿ ಒಂದಿಟ ಹುಡುಗರದ ತಡೀಲಿ. ಹ್ಞೂ
ಏ ಅಂಕಲ್,
ಹಾ ಇಲ್ಲಪ್ಪ ಅದಲ್ಲ ಹೇಳಪ್ಪ.
ಏ ಅಂಕಲ್, ನನ್ ಜೊತೆ ಇದಾನ ರೀ ಅವರು. ಏ
ಹಾ ಇಲ್ಲ, ನಾ ಕೆಲಸ ಐತಿ ಅಲ್ಲಿ ಹುಡುಗರದ ಐತೆ.
ಏ ಅಂಕಲ್, ಹುಡುಗ ಅಲ್ಲ ನಾನು, ಹುಡುಗಿ. ಏನ್ ಮಾತಾಡ್ತಿದ್ದೀರಾ ನೀವು? ಏ ಅಂಕಲ್, ನೀವು ಮಾತಾಡೋದು ತಪ್ಪು.
ಏ ಹಂಗ ಅನ್ಬೇಡ ಮತ್ತೆ.
ಕೆಂಬಳ ತಿನ್ನಾಕ ಕೊಡ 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 ಒಂದ್ ಕೊಡ. ಹಾಗೆ ಹಾಕ್.
ಕರೆ ಕರೆ ಕೊಟ್ಟ ಕರೆ ಕರೆ ಕೊಟ್ಟ ಮಕದ ಏನ್ ಪೆಂಡಿಂಗ್ ಹೋತ ಒಂದ. ಹಾ, ಅಣ್ಣಾರ ಜೊತೆ ಒಂದ್ ಸ್ವಲ್ಪ ಮಾತುಕತೆ ಮಾಡಾತೇವ್ರಿ. ಏನಾತ್ರಿ, ಏನಂದ್ರಲ್ಲ?
ಹ್ಞೂ ಗೋದಾಗ
ಹಾ, ಗೋವಾ ಬಗ್ಗೆ ಏನೋ ಮಾತಾಡತ್ತಿದ್ರಲ್ಲ,
ನಾವು ಭಾಳ ದಿವಸ ಆತು ಹೋಗಿ ಬಂದು.
ಎಲ್ಲೆಲ್ಲಿ ಹೋಗಿದ್ರಿ ಗೋವಾ ಒಳಗ?
ಪಣಜಿ ತಾಲೂಕು ಶಿಮ್ಲಾ ಮಿಕ್ಸಿ.
ಹಾ, ಮತ್ತೆ ಶಿಂಬಳ ರೀ. ಹಾ ಹಾ, ಏನೇನ್ ಮಾಡಿದ್ರಿ
ಹಾಂ ಶಿಮ್ಲಾ ಶಿಮ್ಲಾ ಮಿಕ್ಸಿ ಇಷ್ಟ ಅಡ್ಡಾಡೇವು ನಾವು. ನಾವು ಕೆಲಸ ಮಾಡಿ ಹೋಗಿದ್ವಿ.
ಕೆಲ್ಸ?
ಹ್ಞೂ ಕಾರ್ಪೆಂಟ್ರ್ ಕೆಲಸ.
ಅಲ್ಲೇ ಕೊಸಿನೋ ಅಂತ ಇರ್ತಾವಲ್ಲ, ಹೋಗಿರೇನ್ರಿ? ಕೊಸಿನೋ ಆ, ಇದು ಗೋವಾ ಬಾಜು ಥೈಲ್ಯಾಂಡ್ ಐತಲ್ಲ, ಅದಕ್ಕೆ ಹೋಗಿರಿ?
ಇಲ್ಲ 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 ಹೋಗಿಲ್ಲ.
ಥೈಲ್ಯಾಂಡ್ ಹೋಗಿಲ್ಲ?
ಹ್ಞೂ
ಅದ್ರ ಬಾಜುಕ್ ಇನ್ನೊಂದ್ ಈ ಕಡೆ ಐತಲ್ಲ ಮಲೇಷ್ಯಾ, ಹೋಗೋ ಮುಂದೆ ರೋಡ್ನ್ಯಾಗ ಹೋಗೋ ಮುಂದೆ ಸಿಗತೈತಲ್ರಿ ಮಲೇಷ್ಯಾ,
ಅದಾವ, ನಾವು ಹೋಗಿಲ್ಲ ಅಲ್ಲಿ ಎಲ್ಲಿ.
ಹೋಗಿಲ್ಲ?
ನಾ ಹೋಗಿದ್ದೆ ಅటు ಇಪ್ಪತ್ತು ವರ್ಷ ಆತು.
ಹಾ, ಇದು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ನಾಲ್ಕು ವರ್ಷ ಆತ್ರಿ.
ಸೆಕೆಂಡ್ ಇಯರ್ ಮುಗಿಸಿನ ಹೋಗಿ ನಾ. ಎಷ್ಟು ಹೇಳ? ಹಾಂ ಹತ್ತೊಂಬತ್ತು ನೂರ ತೊಂಬತ್ತೈದು ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರು.
ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಲ್ರಿ ಮತ್ತೆ? ಅಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಓದಿಲ್ಲಿದೆ, ನೀವು ಹೋಗಿದ್ದೆ ಇಪ್ಪತ್ತು ವರ್ಷ.
ಹಾಂ ಹಾಂ ತೊಂಬತ್ತು ಹತ್ತೊಂಬತ್ತು ನೂರ ಹಾಂ ಏ ಸರಿ
ಹಾ, ಮತ್ತೆ ಎರಡ್ ಸಾವಿರದ ಇಪ್ಪತ್ತಲ್ಲಿಂದ ಇಪ್ಪತ್ನಾಲ್ಕು ಎಷ್ಟು ಆತ್ರಿ?
ಇಪ್ಪತ್ನಾಲ್ಕು.
ನಾಲ್ಕು ವರ್ಷ ಆತು.
ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರು.
ಹೀಗೂ ಉಂಟೆ.
ಹಾಂ ಹಾಂ ನಾ ಹೋಗಿದ್ದ.
ನಾವು ಟಿವಿನ ಬರ್ತೀವಿ ಈಗ. ಹೀಗೂ ಉಂಟೆ ನಮ್ಮ ಅಂಕಲ್ ಬಂದ್ಬಿಟ್ಟು.
ನೀವೆಲ್ಲ ಕೊಟ್ಟಿದ್ರ ಹಾಕಿ ಬಿಟ್ರಿ ಇದನ್ನ ಟಿವಿ ನೈನ್ದಾಗ ಮತ್ತ.
ಅಲ್ಲ, ಅಂಕಲ್ ಬಂದ್ಬಿಟ್ಟು ಗೋವಾ ಒಳಗೆ ದೊಡ್ಡ ಲಪಡ ಮಾಡಿ ಬಂದಿದ್ದಾರೆ. ಈಗೂ ಉಂಟೆ ಅಲ್ಲಿದು ಅಲ್ಲಿದು ಶರೀರ ತಗೊಂಬಂದು ಇಲ್ಲಿ ಇಲ್ಲಿಗಲ್ಲಿ ಮಾರ್ತಿದ್ದಾರೆ. ಈಗೂ ಉಂಟೆ. ಈಗ ನೀವು ಕುಡ್ದಿರೋದಿಲ್ಲ? ಹಾ, ಬಾಯಿ ಇಟ್ಟು ನೋಡ್ರಿ ಒಂದ್ಸಲ ಅನ್ರಿ. ಈಗೂ ಉಂಟೆ. I I I
ನಮಸ್ಕಾರ ಆಗತೈತಿ ಅದ ದೇಶ ನಮಸ್ಕಾರ.
ಆತ್ ನಿಂದ್ರಪ್ಪ. ಇದು ನೋಡಿ ಮಂಡ್ರಗಪ್ಪಿದೆ. ಹಾ, ಅದು ಕೂಸು ಕೈ ಬಿಟ್ಟು ಆಟ ಆಡ ಸಾಕಾಗೈತಿ, ಅದಕ್ಕೆ ಅಲ್ಲಿ ಕುಂತ ಆಟ ಆಡತೈತಿ ಅದು. ಸರ್ಕಸ್ ಸರ್ಕಸ್ ಸ್ಟಾರ್ಟ್ ಆತ್ಲಿ. ಈಗ ನೋಡೋದ್ ಹೆಂಗ್ ಬರ್ತೈತಿ. ಅಯ್ಯೋ ಬಿತ್ತು ಪಾಯ್ದ ಶೇ ಏ
ಏ ಹೊಜ್ಗಂಡಿ
ಇದೇ ನಾಟಕ ಆಡ್ಸಾತನವ.
ಬಾ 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 ಬಡಕ್ ಕೈ ಬಿಡ.
ಹಾ, ಹಿಂಗ ಮುಗೀತ್ ನೋಡ್ರಿಪ್ಪ ಸರ್ಕಸ್.
ಪಾರ್ಕಿಂಗ್
ಸರ್ಕಸ್ ಮುಗೀತ. ತಡಿ, ಇವ ಪಾಪ ಒಂದ್ಸಲನು ಮಾತಾಡಿಲ್ಲ, ಹಿಂಗ್ ಮಾತಾಡ್ಸುನ್. ಹಾ, ಎಕ್ಸ್ಪೀರಿಯನ್ಸ್ ಹೇಳು ಕೇಶವ್. ಕೇಶವ್ ಕೇಶವ್ ದೊಡ್ಡ ಫ್ಯಾನ್ ಸರ್. ಸರ್ ಸರ್ ಏ ಕುಶಾಲ ಮಾತಾಡ. ಸರ್ ಹೆದರ್ತಾರಪ್ಪ, ಇಂಟ್ರೋವರ್ಟ್ ಅದಾವ್ರ. ನಮ್ ಸುದೀಪ್ ಮಾತಾಡ್ತಾನ ನೋಡಿ. ಸುಧಾ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಸ್ಟಾರ್ಟಿಂಗ್ ಇಂದ ಅಷ್ಟೇನು ಕರೆಕ್ಟ್ ಇದ್ದಿದ್ದಿಲ್ಲಪ್ಪ, ಲಾಸ್ಟಿಗೆ ಬಂದ್ ನೋಡ್ರಿ ರಿಯಲ್ ಸರ್ಕಸ್.
ಹ್ಮ್ ಸರ್ಕಸ್ ಅದ
ಸ್ಪೈಡರ್ ಮ್ಯಾನ್ ಅಲ್ಲ ಅವ್ರು,
ಸ್ಪ್ಯಾಡರ್ ಮ್ಯಾನ್.
ಚಡ್ಡಿ ಮ್ಯಾನ್.
ಏ ಏನ್ ಸನ್ಸೆಟ್ ಐತ್ ಬೈ, ಸೆಕ್ಸಿ ಬರಾದ ನೋಡಿ ನೋಡಿ, ವ್ಯೂ ಹೆಂಗ್ ಬರತೈತಿ ಇದು.
ಏ ಹೌದಾ?
ವಾಹ್ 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 ವಾಹ್. ಅಂಕಲ್ ಜಿ ಅಂಕಲ್ ಜಿ ಕ್ಯಾ ಬೋರಿಂಗ್ ತಾಜಿ ಅಂಕಲ್ ಜಿ.
ಬೋರಿಂಗ್.
ಏ ಏನ್ಪಾ ಇದು? ಕೇಶವ್ ಹಾಯ್ ಅನ್ನ, ಕುಶಾಲ್ ಹಾಯ್ ಅನ್ನ, ಚಿನ್ನ ಹಾಯ್ ಅನ್ನ. ಹ್ಮ್ ವಿನಯ್
ಮತ್ತೆ ಬ್ಯಾಕ್
ಏ hello, excuse me, hi hi. ಇವ ನೋಡ್ರಪ್ಪ, ಎಲ್ಲಾರು ಬಂದಿದ್ವಿ. ವಿನಯ್ ಒಬ್ಬ ಗಾಡಿ ತಗೊಂಬರತಾನೆ ಬಂದ. ಎಲ್ಲ ಸರ್ಕಸ್. ಏ ಏನ್ಪಾ ಸರ್ಕಸ್? ತೋರಿಪ್ಪ ಬಾಯ್ ಹೋಗುನ ಈಗ. ಇನ್ನೊಂದ್ ಸ್ವಲ್ಪ ಹೊತ್ತು ಮನಿ ಮಠ ಮುಟ್ಟು ಮಠ ಎಲ್ಲ ತೋರಿಸಿ ರೈಟ್ ಇಲ್ಲಿ ಇಲ್ಲಿಂತ್ರ. ಅಮ್ಮಾರ್ ನೋಡಲ್ಲ ಹೆಂಗ್ ನೋಡತ್ತಾರ, ಏನ್ ತಪ್ಪು ಮಾಡತ್ತೀರಿಪ್ಪ ನಾವ್? ಆ ನಮೂನಿ ನೋಡತ್ತಾರ ಅವ್ರು.
ಕೇಳಬಾಲೆ ಅವ್ರಿಗೆ ಹೆಂಗಿತ್ತು ಸರ್ಕಸ್?
ತಪ್ಪಾತ್ರಿ ನಮ್ ಕಡೆಂತ್ರ ಏನ್ರ ತಪ್ಪಾದ್ರೆ ಕೇಳೋಸುದೆ ಒಂದ್ಸಲಿ.
ಕೇಳಪ್ಪ ಅಮ್ಮನಿಗೆ ಸರ್ಕಸ್ ಹೆಂಗಿತ್ತು. ಆಂಟಿ ಸರ್ಕಸ್ ಹೆಂಗಿತ್ತು ಹೇಳ್ರಿ ಒಂದಿಟ್ಟು.
ಏ ಚಲೋ ಐತಪ್ಪ, ಚಲೋ ಐತಿ, ಚಲೋ ಐತಿ, ಚಲೋ ಐತಿ,
ಚಲೋ ಐತ್ರಿ?
ಹೆಂಗಿತ್ರಿ ಅಮ್ಮಾರೆ?
ಮಾಡಿದ್ ಏನೇನ್ ಮಾಡಿದ್ರಿ ಎಲ್ಲ?
ಚಲೋ ಐತಿ. ಏ ಎಲ್ಲಾ ಚಲೋ ಐತು ಎಲ್ಲಾ.
ಏನೇನಿತ್ತ?
ಅದ ನಮ್ಗ ಭಯ ಆಯ್ತು ಅದನ್ನ ನೋಡಿ.
ಅವ್ರ ಟ್ಯಾಲೆಂಟ್ ಚಲೋ ಐತಲ್ರಿ?
ಹಾ, ಚಲೋ ಐತಿ, ಚಲೋ ಚಲೋ ಐತಿ, ಚಲೋ ಐತಿ.
ಎಲ್ಲ ಟ್ಯಾಲೆಂಟ್ ಗಿಲೆಂಟ್ ಎಲ್ಲ ಫುಲ್ ಶೋ ಆಫ್ ಸೆಕ್ಸಿ ಭಾರಿ ಇತ್ತನ್ರಿ.
ಫುಲ್ ಟ್ಯಾಲೆಂಟೆಡ್ ಅದಾರ್ರಿ ಅವ್ರು.
ಹಾ, ಫುಲ್ ಇದು ಅದಾರ ಬಿಡ್.
ಅವ್ರಲ್ರಿ ಮ್ಯಾಲ ಹಿಂಗ್ ಹಾರಿದ್ರಲ್ಲ, ಅಪ್ಪಿ ತಪ್ಪಿ ತಳ ಬಿದ್ರಂದ್ರೆ?
ಹಾ, ಅದನ್ನ ಹೇಳತ್ತೇನಪ್ಪ ನಾನು. ಅವ್ರ ಮ್ಯಾಲ್ ಹಾ ಅದನ್ನ ನೆಟ್ ಹಾಕಿದ್ರ ಕಡೆ ಆದ್ರೂ ಭಯ ಅನಸ್ತೈತಿ.
ನೆಟ್ ಹಾಕಿದ್ರಿ ಅವ್ರು.
ದೂರ ಇತ್ತಲ್ಲ, ಬಾಳ ಭಯ ಅನಸ್ತೈತಿ.
ಆದ್ರೂ ಭಾಳ ಭಾಳ ಧೈರ್ಯ ಇತ್ತು ಬರ್ರಿ
ಆಯ್ತು ತೋರಿ,
ಹ್ಮ್,
ಅವ್ರಿಗೆಲ್ಲ.
ಮತ್ ಸಿಗುನ್ ತೋರಿ.
ಹ್ಮ್.
ಆಯ್ತು uncle ji, bye bye, see ya, tata, good bye.
How am I looking? Am I looking good? Yeah, little bit. I do have dusky skin tone. No, I do have dark skin tone. Yes. Then yeah, we guys are going back to Hubli, and also we guys were like enjoyed a lot. And also गांड मस्ती तो बहुत था, बहुत मतलब बहुत. Hmm, yeah, that's it. Uh, and also ಈ ಏ ಏ, ಏ, ಎಂತ ಮಾರ್ರೆ ಅದು, ಎಂತ ಅಲ್ಲ, ಎಂತ ಎಂತ ಮಾರ್ರೆ, ಏನಕ್ಕೆ ಒದರಿದ್ದು, ಏನಕ್ಕೆ ಒದರಿದ್ದು?
ಹಾ,
ಇವನು ನಮ್ಮ ನನ್ನ ದೋಸ್ತು ಸುದೀಪ್ ಅಂತ, ಹೌದಾ? ನಿಮ್ಗೆಲ್ಲ ಗೊತ್ತಿರೋದು ತಾನೇ. ಸ್ವಲ್ಪ ಅವ ಬಾಳ ತುಂಟ, ತುಂಟ ಅಂದ್ರೆ ತುಂಟ.
ಆ ಅಂಕಲ್ ಆಂಟಿಗೆ ಏನೋ ಆಗೈತೆ ನೋಡಿ.
ನಂಗೇನ ಸಪೋರ್ಟ್ ಸಿಗುತ್ತೆ. ತಡಿ ತಡಿ ತಡಿ, ಇಲ್ಲ ಅಂಕಲ್ಗೆ ಏನಾಗೈತೆ ಪಾಪ. ಶ್ಯೆ,
ಹೊಳತ್ತು ಹೊಳಸ್ ಹೊಳಸ ಕಾಲತ್ತು ತಡಿ.
ಅಂಕಲೇ ಟೋಚ್ ಕೊಡು ತಡಿ, ಹಿಂದ್ ಬಾ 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 ಪಾಪ ಬಾ. ಅಂಕಲ್ ಏನಾಗೈತ್ರಿ?
ಏನ್ ಕರೆ ಇಟ್ಟಾನ?
ಎಣ್ಕಲ್ಲಿ ಆಗೈತ್ರಿ, ಟೋಚ್ ಕೊಡ್ತೇವೆ ಹತ್ರಿ ಅಲ್ಲಿ ಮಟ.
ಹತ್ ಕುಂದ್ರಿ, ಕಾಲ್ ಕೊಡ್ತಾರ ತೋರಿ.
ಅಂಕಲ್ ನಿಮಗೆ ಬಿಟ್ಟು ಕೊಟ್ಟಿದ್ದೆ, ನಾವ್ರ ಹೆಲ್ಪ್ ಮಾಡ್ತೇವೆ ಅಂದ್ವಿ, ನೀವು ಬ್ಯಾಡ ಅಂದ್ರಿ. It's okay, this is nature. ಯಹಿ ಬರಸ್ ಬರಸ್ ಕಾಲಿ ಆಟ ಬರಸೆ. ಏ ಅಣ್ಣ, ನೀ ಹಾಕೊಂಡಿದ್ದ ಅಲ್ಡಾಸ ಆಡಿ ಸುದ್ದಿ ಒದ್ರ ತನ್ಪ ಒದ್ರೆ ಆಡ್ ತನ್ಪ ಸುದ್ದ ಏನಾರ ಒಂದ್ ಕೇಳ್ಬೇಕಂದ್ರೆ. ಸನಿ ಸನಿ ಹಾ ಓ ಓ ಇದು ಎಸ್ ಡಿ ಎಂ ಸ್ಟಾಪ್ ಇದೇನೆ. ಎಸ್ ಡಿ ಎಂ ನಲ್ಲಿ ಇದ ನೋಡ್ರಿ, ಎಸ್ ಡಿ ಎಂ ಚಾಕ್ ಇಲ್ಲಿ. ಇದು ಭಾಳ ಅಲ್ಟಿಮೇಟ್ ಹಾಸ್ಪಿಟಲ್ ಅಂದ್ರೆ ಹುಬ್ಳಿ ಒಳಗೆ ಕಿಮ್ಸ್ ಬಿಟ್ರೆ ದೊಡ್ಡ ಹೆಸರು ಇರೋದು ಎಸ್ ಡಿ ಎಂ. ಏ ವಿಮೆನ್
ರೊಕ್ಕ ಇದ್ರ ಅಷ್ಟ ಬರ್ರಿ,
ಹಾ
ರೊಕ್ಕ ಇದ್ರ ಅಷ್ಟ ಬರ್ರಿ.
ಎಸ್ ಡಿ ಎಮ್ನಾಗ ಲೈಕ್ ಚಲೋ ಅದಾರ ಮಂದಿ ಎಲ್ಲ ಇಲ್ಲಿ, ಎಲ್ಲ ಸ್ಟಾಫ್ ಚಲೋ ಐತಿ, ಎಲ್ಲಾರು ಚಲೋ ಅದಾರ ಅಲ್ಲಿ. ಎದಕ್ಕಂದ್ರ ಶ್ರೀ ಧರ್ಮಸ್ಥಳ ದವಾಖಾನೆ ಎಲ್ಲ.
ರಾತ್ರಿ ಶಿವರಾಜ್ ಫೋನ್ ಹಚ್ಚಿದ್ದ, ನೀನ್ ಬ್ಲಾಗ್ ನೋಡಿ ಅಜ್ಜನ್ ಜೊತೆ ಹದಿನೆಂಟು ನಿಮಿಷದ ಬ್ಲಾಗ್ ಹಾಕಿಲ್ಲ ಮೊನ್ನೆ, ನಾವ್ ಇಷ್ಟು ಮಜಾ ಮಾಡಿಲ್ಲ.
ಹ್ಮ್ ಹಾ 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 ಹಾ
ಬಿದ್ ಬಿದ್ ನಗ ಪಾರ್ಕ್ನಾಗ ಕುಂತಾವ ನೋಡಿ.
ಯಾವ ಶಿವರಾಜನ್ ಅವ? ಹಾ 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 N T T F.
ಹಾ ಹಾ, ನಮ್ ನಮ್ ನನ್ನ ಫ್ರೆಂಡ್, ಹಾ ನನ್ನ ಫ್ರೆಂಡ್ ಅವನೇ ನಕ್ಕಿ ನನಗೆ ಫೋನ್ ಹಚ್ಚಾನ.
Okay okay ಹಾ, ಔಟ್ ಆಫ್ ಕಂಟ್ರಿ ಅಡ್ಡಾಡ್ತಿರ್ತಾನಲ್ಲ. ಹಾ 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 ಹಾ
ಎಲ್ಲಿ ಭಾರಿ ಮಾಡಿರಲ್ಲಿ ಒಂದ್ ಸತಿ ನಕ್ಕೊಂತ ಫುಲ್ ಮಸ್ಗಿರಿ ಐತಿ.
ಹಾ ಆ ಮುಂಡ್ಗೋಡ್ ಬ್ಲಾಕ್ ಬಗ್ಗೆ ಏನ್ರ ಮಾತಾಡಿದ ಇಲ್ಲ?
ಆ ಅದೊಂದು ಅದೊಂದು ಕೇಳಿಲ್ಲ ನಾನು.
ಹಾ
ಎಲ್ಲ ನೋಡ್ಯಾನಂತವ, ಎಲ್ಲವೂ ನೋಡ್ಯಾನ, ಎಲ್ಲ ಭಾರಿ ಆಗ್ಯಾವಲ್ಲಿ ಜಗ್ಬಿನಕ್ಕಿಲ್ಲಿ ಎಷ್ಟೊತ್ತನ ನೋಡಿ ನೋಡಿ ಅಂತ.
ಹಾ ಹಾ ಇಷ್ಟು ನೋಡ್ಯಾನಂತ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಯಾನಂತ ನಿಲ್ಲ, ಸಬ್ಸ್ಕ್ರೈಬ್ ಮಾಡನ್ಲಿ
ಏ ಕೇಳಿಲ್ಲ ನಾನು, ಹೇಳಿದ್ದೆ ಮಾ ಗೊತ್ತ.
ಓಲಿ ತಡಿ, ಎಲ್ಲಾ ತನ್ ತಾನ ಮಾಡ್ತಾರ ಸಬ್ಸ್ಕ್ರೈಬ್. ಯಾರು ಏನು ಹೇಳೋದು ಬೇಡ, ಸುಮ್ಮನೆ ನಾವು ಕನ್ಸಿಸ್ಟ ಕನ್ಸಿಸ್ಟೆನ್ಸಿ.
ಅಂಕಲ್
ಓ ಕನ್ಸಿಸ್ಟೆನ್ಸಿ ನಾವು ಕರೆಕ್ಟ್ ಆಗಿದ್ರೆ ಸಾಕ್. ಯಾಹೂ ತಪ್ಪು ಮಾಡೋದು ಹ್ಯೂಮನ್ ಬೀಯಿಂಗ್ ಲಿಂತ್ರ ಖಚಿತ. ಅಂದ್ರೆ ಎಲ್ಲರೂ ತಪ್ಪು ಮಾಡ್ತಾರೆ, ಅದ್ರ ಒಳಗೆ ಯಾರು ತಪ್ಪು ಮಾಡಿ ಸಾರಿ ಕೇಳ್ತಾರಲ್ಲ ಅವ್ನು ದೊಡ್ಡವಂತ. ಆ ತಪ್ಪು ಮಾಡಿಸ್ಕೊಂಡವ ಸಾರಿ ಯಾರು ಕ್ಷಮಿಸ್ತಾರ ನೋಡು, ಅದ್ರಕ್ಕಿಂತ ದೊಡ್ಡವಂತವ. ಓ ಮೈ ಗಾಡ್. ಜೈ ಶ್ರೀರಾಮ್. ಕೃಷ್ಣಂ ಒಂದೇ ಜಗದ್ಗುರು. ಸುಧಾ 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 ತಗೊಳ್ಳಿ, ಸುಧಾ ಸುಧಾ ನೋಡ್ರಿ ನೋಡ್ರಿ ನಮ್ಮ ಹುಬ್ಳಿ ಧಾರವಾಡ ರೋಡ್ ನೋಡ್ರಿ, ನಮ್ಮ ಹುಬ್ಳಿ ಧಾರವಾಡ ಬ್ಯೂಟಿ ನೋಡ್ರಿ, ಬ್ಯೂಟಿ ಬ್ಯೂಟಿ ನೋಡ್ರಿ, ನಮ್ಮ ಹುಬ್ಳಿ ಧಾರವಾಡ ಬ್ಯೂಟಿ.
ಟೈರ್ ನೋಡಿಲ್ಲ ಯಾಪನ ಹಾಕೊಂಡ ನೀವು. ಏ ಹೋಗ್ತಾರಲಿ ಅವ್ರು.
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ವಿಮೆನ್ ಸುಧಾ ಉಸ್ಸೊಳೆ ಮಗನ ಅಂತ. ಮುಂದೆ ಮುಂದೋಗ್ ಮುಂದೋಗ.
ಓ ಓ ಹೋ ಹೋ
ಸಾರಿ ಸಾರಿ, ಎದಕ್ಕೆ ಸಾರಿ ಕೇಳಿದೆ? ಫ್ಯಾಮಿಲಿ ಇತ್ತು ನೋಡಿ, ಪಾಪ ಹುಡ್ಕೊಂಡು ಹೊಂಟಾರ ಅವ್ರು.
ಪಾಪುನ್ ಇಟ್ಕೊಂಡು ಹೆಂಗ್ ಹೊಂಟ ನೋಡಿ.
Bye, we have to help bro.
ಅಂಡೆ ಮಸ್ತ ಹೊತ್ಕೊಂಡು ಹೊಂಟು ಬಿಡೋಣ ಅವ್ರು.
Family family respect ಮಾಡ್ಬೇಕು ಫಸ್ಟ್. ಫ್ಯಾಮಿಲಿ ಲೈಫ್ ಒಳಗೆ ಬಂದ್ರೆ first family, we have to respect family no matter what.
ಎದ್ರಂಗಿಲ್ಲ ಅವ್ರು. ರಾತ್ರಿ ಆದ್ರು ಹೊಲ್ದಾಗಿದ್ದವ್ರು ಅವ್ರು. ಮತ್ತೆ ಅಂತಂದ್ರೆ ಎದ್ರಂಗಿಲ್ಲ.
ಎರಡು ಸೆಕೆಂಡ್ ಸೈಕ್ ಆದ್ರೆ ಎಲ್ಲಾರು ಕುಡ್ದು ಬೀಚ್ ಒಳಗಿದ್ದವ್ರೆ. ಹಿಂಗ್ ಕುಂತತ್ ನೋಡೋದ ಡಾಗಿ.
ನಡಿ ಅಳಿಗಾಡ್ಸಿದೆ ಹಂಗೆ.
ಏನ್ ಮಾಡಿದ ಏನ್ ಮಾಡಿ ಚಿಕ್ಕಿಡಿದಾನೆ.
ಈಗಿನಲ್ಲಿ ಬಿಡ್ತ ಹೋಗ ನಡಿ ಮನಿಗೆ ನಡಿ.